ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮಾಡ್ತಾ ಇದ್ದೀನಿ ಕಡುಬು. ಕಡುಬು ಜೊತೆಗೆ ಕಾಯಿ ಚಟ್ನಿ. ಇದು ಡಯಟ್ ಡಯಟ್ ಮಾಡೋರು ಕೂಡ ಯೂಸ್ ಮಾಡ್ಬೋದು. ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ದಯವಿಟ್ಟು ನನ್ನ ಚಾನಲ್ಗೆ subscribe ಆಗಿ. ಖಾರದ ಕಡುಬಿಗೆ ಬೇಕಾಗಿರೋದು ಕಡಲೆಬೇಳೆ. ಕಡಲೆಬೇಳೆನ ನೆನೆಸಿ ಆಲ್ರೆಡಿ ನಾನು ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತಾ ಹೋಗ್ತೀನಿ. ಇದಕ್ಕೆ ಸಣ್ಣದಾಗಿ ಹಚ್ಚಿರೋ ಈರುಳ್ಳಿ ಹಾಕ್ತಾಯಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಇದು ಸಬ್ಸಿಗೆ ಸೊಪ್ಪು. ಖಾರದ ಕಡುಬಿಗೆ ಮೇಯ್ನಾಗಿ ಬೇಕಾಗಿರೋದು ಸಬ್ಬಸಿಗೆ ಸೊಪ್ಪು ಮತ್ತು ಕಡಲೆಬೇಳೆ. ಇದರಿಂದನೇ ಖಾರದ ಕಡುಬು ರುಚಿಯಾಗಿ ಬರುತ್ತೆ. ಇವಾಗ ಇದನ್ನೆಲ್ಲ ಕಲಿಸ್ಕೊಳ್ಳೋಣ. ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ನೀರು ಹಾಕ್ತಾನೆ ಕಲಿಸ್ಕೊಬೇಕು. ಇವಾಗ ನಾನು ಇದನ್ನು ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇಷ್ಟಿಷ್ಟು ದಪ್ಪ ಉಂಡೆಯನ್ನು ಕಟ್ಕೊಂಡು ಇಟ್ಕೊಳ್ಳೋಣ. ಇವಾಗ ನಾನು ಇದನ್ನು ಈ ಥರ ಶೇಪಲ್ಲಿ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟಿಷ್ಟು ದಪ್ಪ ಆದರೆ ಸಾಕು. ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ತೋರಿಸ್ತೀನಿ. ನಾನು ಆಲ್ರೆಡಿ ಚಪಾತಿ ಹಿಟ್ಟನ್ನ ಕಲಿಸ್ಕೊಂಡಿದ್ದೆ. ಪೂರಿ ಒತ್ತುತ್ತೀವಲ್ಲ ನಾವು, ಪೂರಿಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತೊಗೊಂಡು ಇಷ್ಟಿಷ್ಟು ದಪ್ಪ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಪೂರಿ ಒತ್ತೋಣ. ಇವಾಗ ನನಗೆ ಪೂರಿಗೆ ಎಷ್ಟು ಬೇಕೋ ಅಷ್ಟು ಅಗಲಕ್ಕೆ ನಾನು ಒತ್ತಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಏನು ಮಾಡೋದು ಅಂತ ತೋರಿಸ್ತೀನಿ. ಇವಾಗ ಇದಕ್ಕೆ ಈ ಉಂಡೆನ ಹಿಂಗೆ ಇಟ್ಬಿಟ್ಟು ಕಡುಬು ಮಾಡ್ತೀವಲ್ಲ ಈ ಥರ ನೋಡಿ, ಈ ಥರ ಇದು ರೆಡಿ ಆಯಿತು. ನಾನು ಆವಾಗಲೇ ಹೇಳೋದು ಮರ್ತ್ಬಿಟ್ಟೆ. ಇದೊಂದು ಸ್ವಲ್ಪ ಈ ಥರ ಓಪನ್ ಬಿಡಬೇಕು, ಯಾಕೆಂದರೆ ಒಳಗಡೆ ಇರೋದೆಲ್ಲ ಬೇಯಬೇಕಲ್ವಾ, ಅದಕ್ಕೆ. ಇವಾಗ ಇದೆಲ್ಲ ರೆಡಿ ಆಯಿತು. ನೆಕ್ಸ್ಟು ಒಂದು ಇಡ್ಲಿದು ಸ್ಟ್ಯಾಂಡ್ ತೊಗೊಳ್ಳೋಣ. ಇದಕ್ಕೆ ಎಣ್ಣೆನ ಸ್ಪ್ರೆಡ್ ಮಾಡಿದ್ದೀನಿ. ನೆಕ್ಸ್ಟ್ ಏನು ಮಾಡೋದು ಅಂತ ತೋರಿಸ್ತೀನಿ. ಒಂದೊಂದಾಗೆ ಈ ಥರ ಇಡ್ತಾಯಿದ್ದೀನಿ. ಏನು ಕಚ್ಕೊಳ್ಳೋದಿಲ್ಲ, ಒಂದಕ್ಕೊಂದು ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆಲ್ಲ ಹಿಟ್ಟಾಯಿತು. ಇವಾಗ ಮುಚ್ಚಳ ಮುಚ್ಚಿ ಒಂದು ಇಪ್ಪತ್ತು ನಿಮಿಷ ಬೇಯಿಸೋಕ್ಕಿಡೋಣ. ಖಾರ ಕಡುಬಿಗೆ ಕಾಂಬಿನೇಷನ್ನು ತೆಂಗಿನಕಾಯಿ ಮತ್ತು ಕಡಲೆ ಹಾಕ್ಬಿಟ್ಟು ಚಟ್ನಿ ಮಾಡ್ತಾಯಿದ್ದೀನಿ. ಇದನ್ನು ಇವಾಗ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಕಡುಬಿಗೆ ಬೇಕಾಗಿರೋ ಚಟ್ನಿ ರೆಡಿ ಆಯಿತು. ಕಡುಬು ರೆಡಿ ಆಯಿತು. ಮತ್ತೆ ಸಿಗ್ತೀನಿ ಮತ್ತೊಂದು ರೆಸಿಪಿ ಜೊತೆಗೆ. ಅಲ್ಲಿವರೆಗೂ ನಮಸ್ಕಾರ.